ವಿದ್ಯಾರ್ಥಿಗಳು ಜೀವನದಲ್ಲಿ ಶಿಸ್ತು, ಪ್ರಾಮಾಣಿಕತನ ಹಾಗೂ ಕಠಿಣ ಪರಿಶ್ರಮದಿಂದ ಯಶಸ್ಸು ಗಳಿಸಲು ಸಾಧ್ಯ ಎಂದು ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರು ಅಭಿಪ್ರಾಯಿಸಿದರು.
ಕುಮಟಾ ಪಟ್ಟಣದ ನೆಲ್ಲಿಕೇರಿಯ ಹನುಮಂತ ಬೆಣ್ಣೆ ಸರ್ಕಾರಿ ಪಿಯು ಕಾಲೇಜ್ ವತಿಯಿಂದ ಶ್ರೀ ಮಹಾಸತಿ ಸಭಾಭವನದಲ್ಲಿ ಹಮ್ಮಿಕೊಂಡ ಪ್ರತಿಭಾ ಪುರಸ್ಕಾರ ಮತ್ತು ವಿವಿಧ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರು ವಿದ್ಯಾರ್ಥಿಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಗುಣಗಳ ಬಗ್ಗೆ ವಿವರಿಸಿದರು.
ಇದನ್ನ ಸ್ಟಾರ್ಟ್ ಮಾಡಿದ್ದೀರಿ, National Service Scheme. National Service Scheme ಇದು ತುಂಬ ಒಳ್ಳೆ ಇದನ್ನಿದೆ. ಈ ಸ್ಕೀಮಲ್ಲಿ ಸೋಷಿಯಲ್ ಸರ್ವಿಸ್ ಮತ್ತು ಡಿಸಿಪ್ಲಿನ್ ಬಗ್ಗೆ ಹೆಚ್ಚು ಅವಕಾಶ ಕೊಡ್ತಾರೆ. ಸೋಷಿಯಲ್ ಸರ್ವಿಸಿಂದ ನಾವು ವಿದ್ಯಾರ್ಥಿಗಳಿಗೆ ಹೇಗೆ ನಮ್ಮ ಸೊಸೈಟಿಯಲ್ಲಿ ನಾವು ಸೋಷಿಯಲ್ ಸರ್ವಿಸ್ ಮಾಡಬೇಕು.
ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾಲೇಜು ಪ್ರಾಂಶುಪಾಲ ಸತೀಶ್ ಬಿ ನಾಯ್ಕ್ ಅವರು, ವಿದ್ಯಾರ್ಥಿಗಳು ಉತ್ತಮ ಅಂಕ ಗಳಿಸುವ ಜೊತೆಗೆ ಸಚ್ಚಾರಿತ್ರ್ಯವಂತರಾಗಿ ಎಲ್ಲರಿಗೂ ಕೀರ್ತಿ ತರುವಂತೆ ಕರೆ ನೀಡಿದರು.
ನಮ್ಮ ಕಾಲೇಜು ಯಾವಾಗ ಪ್ರಾರಂಭವಾಯಿತು, ಹೇಗೆ ಹಂತ ಹಂತವಾಗಿ ಡೆವಲಪ್ ಆಗಿ ಬಂತು, ಆದರೂ ಕೂಡ ನನಗೆ ಸಮಾಧಾನ ಇಲ್ಲ. ನಮ್ಮ ಶಾಸಕರು ಶಾಸಕರು ಹೇಳಿದರು, ಒಂದು ಕನಸು ನಂದು ನನಸಾಗಿದೆ ಅಂತೇಳಿ. ಇನ್ನೂ ಎತ್ತರಕ್ಕೆ ಹೆಮ್ಮರವಾಗಿ ನಮ್ಮ ಕಾಲೇಜು ಬೆಳಿಬೇಕು.
ವೇದಿಕೆಯಲ್ಲಿ ಕ್ರೀಡಾ ಸಂಚಾಲಕ ನಾಗರಾಜ್ ನಾಯ್ಕ್, ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿ ರಾಘವೇಂದ್ರ ಮಡಿವಾಳ್, ರೋವರ್ ರೇಂಜರ್ ಘಟಕದ ಜಿಎಸ್ ಹೆಗಡೆ, ಉಷಾ ನಾಯ್ಕ್, ವಿದ್ಯಾರ್ಥಿ ಪ್ರತಿನಿಧಿಯಾದ ಬಂಗಾರೇಶ್ವರ ಆರ್ ಬಸ್ತಿಕರ್, ಮೈತ್ರಿ ನಾಯ್ಕ್ ಇದ್ದರು. ಪ್ರಭಾರಿ ಪ್ರಾಂಶುಪಾಲ ಆರ್ಎಚ್ ನಾಯ್ಕ್ ಸ್ವಾಗತಿಸಿದರು. ಉಪನ್ಯಾಸಕ ಆನಂದು ವೈ ನಾಯ್ಕ್ ಪ್ರಸ್ತಾವಿಸಿದರು. ಜಿಎಸ್ ಹೆಗಡೆ ಪ್ರತಿಜ್ಞಾವಿಧಿ ಬೋಧಿಸಿದರು. ರೇಖಾ ಭಟ್ ಪ್ರತಿಭಾ ಪುರಸ್ಕಾರದ ಯಾದಿ ಗಣೇಶ್ ಭಟ್ ನಿರೂಪಿಸಿದರು. ಮಂಗಲ ನಾಯ್ಕ್ ವಂದಿಸಿದರು. Canara plus news, Kumta.